ನಮಸ್ತೆ, welcome back to my YouTube channel. ನನ್ನ ಹೆಸರು ಅಬೂಬಕರ್ ಸಾದಿಕ್ ಅಂತ. ನಾನು ವಿಜಯನಗರದಲ್ಲಿ ಒಂದು ಸಣ್ಣ ಫುಟ್ಪಾತ್ ಅಂಗಡಿನ ಮಾಡಿ ನಡೆಸ್ತಾ ಇದ್ದೀನಿ. ಅದು ಡಾಲ್ ಇದೆ, ಫ್ಯಾನ್ಸಿ ಇದೆ, ಸಾಫ್ಟ್ ಟಾಯ್ಸ್ ಇದೆ, ಟಾಯ್ಸ್ ಇದೆ, ರಿಮೋಟ್ ಕಂಟ್ರೋಲ್ ಕಾರ್ಸ್ ಇದೆ.
ಇವಾಗ ನೀವು ವಿಡಿಯೋ ನೋಡಿದ್ರಲ್ಲ, ಅದೇ ತರ ನಿಮ್ಮ ವಿ- ನೀವು ಮಾಡಿರೋ ವಿಡಿಯೋವನ್ನ ನಿಮ್ಮ ಫೇವರೇಟ್ ಸೆಲೆಬ್ರಿಟಿ ಅಥವಾ ಆಕ್ಟ್ರೆಸ್ ಏನ ಯಾರಾದರೂ ಇರ್ತಾರಲ್ಲ, ಅವರ ಫೋಟೋವನ್ನ ಸೆಟ್ ಮಾಡಿ ನೀವು ಮಾಡಿರೋ ವಿಡಿಯೋಗೆ ಅವರ ಫೇಸನ್ನ ತಂದು ಈಸಿಯಾಗಿ ಸೆಟ್ ಮಾಡೋಕ್ಕಾಗುತ್ತೆ ಎ ಐ ಮುಖಾಂತರ. ಇದು ಯಾವ ತರ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಇದ್ದೇನೆ. ತುಂಬಾ ಈಸಿ ಆಗಿದೆ. ಸ್ಟೆಪ್ ಅನ್ನ ಫಾಲೋ ಮಾಡಿ. ಆ, ಮತ್ತೆ ಕೆಲವೊಂದು ಟಿಪ್ಸ್ ಅನ್ನ ಕೂಡ ಕೊಡ್ತೀನಿ ಮಿಡ್ಲಲ್ಲಿ, ಅದನ್ನು ನೋಡ್ಕೊಳ್ಳಿ. ನಿಮಗೆ ಫೈವ್ ಮಿನಿಟ್ಸ್ ಅಲ್ಲಿ, ಟೆನ್ ಮಿನಿಟ್ಸ್ ಅಲ್ಲಿ ನಿಮಗೆ ಒಂದು ಎ ಐ ವಿಡಿಯೋವನ್ನ ಕ್ರಿಯೇಟ್ ಮಾಡಿ ಈ ತರ ಮಾಡಬಹುದು. ಮೋಷನ್ ಕಂಟ್ರೋಲ್ಸ್ ಅಲ್ಲಿ ಬರುತ್ತೆ ಆಪ್ಷನ್. ಏನಪ್ಪಾ ಅಂದ್ರೆ ಆ, ಕೋತಿ ತರ ಮಾಡೋದು, ಬೆಕ್ಕು ತರ ಮಾ- ಆ, ಮಾತಾಡೋದು, ಅದನ್ನೆಲ್ಲ ವ್ಲಾಗಿಂಗ್ ತರ ಮಾಡೋದು, ಆ ತರ
नमस्ते दोस्तों, आज मैं आ गया हूँ हरिद्वार हर की पौड़ी पे गंगा माँ का दर्शन लेने। एनर्जी फील हो रही है, बहुत लोग स्नान कर रहे हैं, मंत्र गुनगुना रहे हैं और मैं भी रेडी हूँ स्पिरिचुअल।
ತುಂಬಾ ಆಪ್ಷನ್ಸ್ ಇದೆ. ಅದನ್ನೇ ಮಾಡಿ ಒಂದು ಒಳ್ಳೆ ಸೋರ್ಸ್ ಆಫ್ ಇನ್ಕಮ್ ಅನ್ನ ಜನರೇಟ್ ಮಾಡಬಹುದು. ಫಸ್ಟ್ ಇದು ಆಕ್ಚುಲಿ ಬೇಸಿಕ್ ಸ್ಟೆಪ್. ಇದನ್ನ ಕಲ್ತ್ರೆ ನಿಮಗೆ ಎ ಐ ಅನ್ನ ಯಾವ ತರ ಯೂಸ್ ಮಾಡುವ ಅಂತೇಳಿ ಗೊತ್ತಾಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ನೋಡಿ. ಇದು ಆ, ನಾನು ಫಸ್ಟ್ ಕೋಟ್ ಕೊಟ್ಟಿರುವಂತಹ ವಿಡಿಯೋ, ಇದು ಕೊನೆಗೆ ಬಂದಿರುವಂತಹ ಔಟ್ಪುಟ್. ಮಿಡಲ್ಲಿ ತುಂಬಾ ಪ್ರಾಸೆಸ್ ಇದೆ, ಅಕೌಂಟ್ ಎಲ್ಲ ಕ್ರಿಯೇಟ್ ಮಾಡಬೇಕು. ಅದನ್ನ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ಫಸ್ಟ್ ನೀವು ಗೂಗಲ್ಗೆ ಹೋಗಿ ಕ್ಲಿಕ್ ಮಾಡಬೇಕು. ಗೂಗಲ್ ಇದ್ದೇ ಇರುತ್ತೆ ಎಲ್ಲರ ಮೊಬೈಲಲ್ಲಿ. ಗೂಗಲಲ್ಲಿ ಹೋಗಿ ಸರ್ಚ್ಗೆ Higgsfield dot I N C ಅಂತ ಆ, ಬರುತ್ತೆ. ನಾನು ಆಲ್ರೆಡಿ ಅದು ಓಪನ್ ಮಾಡಿರೋದ್ರಿಂದ ಅಲ್ಲಿ ತೋರಿಸ್ತಿದ್ದೆ ನೋಡಿ, ಗ್ರೀನ್ ಕಲರ್ಲಿ. ಹಿಗ್ಸ್ ಫೀಲ್ಡ್ ಡಾಟ್ ಎ ಅಂತಾನೂ ಹೊಡೆದ್ರಾಗುತ್ತೆ, I N C ಅಂತಾನೂ ಹೊಡೆದಾಗುತ್ತೆ. ಅವಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ನೀವು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೇಕು. ನಿಮ್ಮ ನಿಮ್ಮ ಜಿಮೇಲ್ ಹಾಕಿ ಅಕೌಂಟನ್ನು ಕ್ರಿಯೇಟ್ ಮಾಡಬೇಕು. ನಾನು ನೋಡಿ ಅಬ್ಬು ಅಂತಲ್ಲಿ ಒಂದು ಆಲ್ರೆಡಿ ಕ್ರಿಯೇಟ್ ಆಗಿದೆ. ಇದರಲ್ಲಿ ನಿಮಗೆ ತುಂಬಾ ಆಪ್ಷನ್ಸ್ ಬರುತ್ತೆ. ನೀವು ಇವಾಗ ಮಾಡಬೇಕಾಗಿರೋದೇನಂದ್ರೆ ಕೆಳಗಡೆ ಬರಬೇಕು. ಹೋಮ್ ಪೇಜಲ್ಲಿ ಇಟ್ಕೊಂಡು ಕೆಳಗಡೆ ಬಂದ ತಕ್ಷಣ ಇಲ್ಲಿ ತುಂಬಾ ಆಪ್ಷನ್ಸ್ ಇದೆ. ನಾವು ಕೆಳಗಡೆ ಬಂದು ನಮ್ಮ ಕೆಲಸಕ್ಕೆ ಹೋಗೋಣ. ಕೆಲಸ ಇಲ್ಲಿ ಕ್ಲಿಂಗ್ ಮೋಷನ್ ಕಂಟೆಂಟ್ ಅಂತ ಇದು, ಅದಕ್ಕೆ ಕ್ಲಿಕ್ ಮಾಡಬೇಕು. ಅದು ಇವಾಗ ಈ ತರ ಬರ್ತಾ ಇದೆ, ಜಸ್ಟ್ ಲಾಂಚ್, ಸ್ವಲ್ಪ ಪ್ರಾಬ್ಲಮ್ ಇರ್ಬೋದು ಅಂತ ಹೇಳಿ ತೋರಿಸ್ತಾ ಇದೆ. ಆದ್ರೂ ಏನು ಪ್ರಾಬ್ಲಮ್ ಏನಾಗಲ್ಲ. ಇಲ್ಲಿ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಆಪ್ಷನ್ ತೋರಿಸ್ತಾ ಇದೆ ಲೆಫ್ಟ್ ಸೈಡ್ ಅಲ್ಲಿ, ಆಡ್ ಕ್ಯಾರೆಕ್ಟರ್ ಇಮೇಜ್ ಅಂತೇಳಿ ತೋರಿಸ್ತಾ ಇದೆ. ಅದಕ್ಕೆ ಕ್ಲಿಕ್ ಮಾಡಿ ನಿಮ್ಗೆ ಯಾವುದು ಯಾರ ಕ್ಯಾರೆಕ್ಟರ್ನ ಅಪ್ಲೋಡ್ ಮಾಡಬೇಕು ಅದನ್ನು ಸೆಲೆಕ್ಟ್ ಮಾಡಿ. ನಾನು ಫೋಟೋ ಲೈಬ್ರರಿಗೆ ಕ್ಲಿಕ್ ಮಾಡಿ ಆ, ವಿರಾಟ್ ಕೊಹ್ಲಿ ಅವರ ಫೋಟೋನ ಸೆಲೆಕ್ಟ್ ಮಾಡ್ತಿದ್ದೀನಿ. ಇದೊಂದು ಗ್ಯಾಲರಿಯಲ್ಲಿತ್ತು ನೋಡಿ, ಅದು ಅಪ್ಲೋಡ್ ಆಯಿತು. ಮತ್ತು ಇಲ್ಲಿ ಲೆಫ್ಟ್ ಸೈಡ್ಗೆ ಬರಬೇಕು, ಅಪ್ಲೋಡ್ ರೆಫರೆನ್ಸ್ ವಿಡಿಯೋ. ಯಾವ ವಿಡಿಯೋವನ್ನು ನೀವು ಕನ್ವರ್ಟ್ ಮಾಡಬೇಕು ಅಂತೇಳಿ ತಿಳ್ಕೊಂಡಿದ್ರೋ ಅದಕ್ಕೆ ಕ್ಲಿಕ್ ಮಾಡಿ. ಇದನ್ನು ಕೂಡ ಟೇಕ್ ವಿಡಿಯೋ ಅಥವಾ ನೀವು ಅಪ್ಲೋಡ್ ಏನಾದರೂ ಮಾಡಿದ್ದಿದ್ರೆ ಅದನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಡನ್ನಿಗೆ ಕ್ಲಿಕ್ ಮಾಡಬೇಕು. ಓಕೆನಾ? ಅದು ಸ್ವಲ್ಪ ಕೆಲವೊಂದು ಟೈಮ್ ತಗೊಳುತ್ತೆ, ಕೆಲವೊಂದು ಟಕ್ ಅಂತ ಆಗುತ್ತೆ. ಮತ್ತು ನಿಮ್ಮದು ನೆಟ್ ಸ್ವಲ್ಪ ಸ್ಪೀಡ್ ಸ್ಪೀಡ್ ಇರಬೇಕು. ಸ್ಪೀಡ್ ಇದ್ದಾಗ ಇನ್ನು ಇನ್ನಷ್ಟು ಫಾಸ್ಟ್ ಆಗಿ ನಡೆಯುತ್ತೆ ಕೆಲಸ.
ನಂದು ಫಸ್ಟ್ ವಿಡಿಯೋ ಅಪ್ಲೋಡ್ ಆಗಿಲ್ಲ, ಅದಕ್ಕೆ ಇನ್ನೊಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ. ಮತ್ತು ಇಲ್ಲಿ ನಿಮ್ಗೆ ಕೆಳಗಡೆ ಆಪ್ಷನ್ ಕಾಣಿಸ್ಬೋದು ಪ್ರಾಂಪ್ಟ್, ಅಲ್ಲಿ ನಿಮಗೆ ಏನು ಕೋಡ್ ಬೇಕು ಅದನ್ನು ಟೈಪ್ ಮಾಡ್ಬೋದು. ಎಷ್ಟು ನೀವು ಎಕ್ಸಾಕ್ಟ್ಲಿ ಟೈಪ್ ಮಾಡ್ತೀರಾ ಅಷ್ಟು ಕರೆಕ್ಟಾಗಿ ಬರುತ್ತೆ. ಮತ್ತೆ ಕೆಳಗಡೆ ಜನ್ರೇಟ್ಗೆ ಕ್ಲಿಕ್ ಮಾಡಿದ್ರೆ ಆಯಿತು. ಯೆಲ್ಲೋ ಕಲರ್ ಇದೆಯಲ್ಲ, ಅಲ್ಲಿಗೆ ಜನ್ರೇಟ್ಗೆ ಕ್ಲಿಕ್ ಮಾಡಿದ ತಕ್ಷಣ ಇದು ಟೈಮ್ ತಗೊಳುತ್ತೆ. ಮೊಬೈಲಲ್ಲಾದರೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ, ಲ್ಯಾಪ್ಟಾಪಲ್ಲಾದರೆ ಟಕ್ ಅಂತ ಆಗುತ್ತೆ, ತುಂಬ ಫಾಸ್ಟ್ ಆಗುತ್ತೆ. ಮತ್ತು ನೆಟ್ ಕೂಡ ತುಂಬ ಸ್ಪೀಡ್ ಬೇಕು. ಇದು ಈ ಥರ ಮಾಡೋದ್ರಿಂದ ನಿಮಗೆ ನನ್ನ ಈ ವಿಡಿಯೋ ಇದೆಯಲ್ಲ ಅದ್ರಲ್ಲಿ ಮಾತಾಡಿರೋ ಥರಾನೇ ವಿರಾಟ್ ಕೊಹ್ಲಿ ಅವರು ಮಾತಾಡಿ ಸಿಗ್ತಾರೆ. ಇಲ್ಲಿ ನೋಡಿ, estimated wait forty five minutes ಅಂತ ತೋರಿಸ್ತಿದೆ. ಬಟ್ ಅಷ್ಟೇನು ತೋರಿಸಲ್ಲ, ಒಂದು ಟ್ವೆಂಟಿ ಫಿಫ್ಟೀನ್ ಮಿನಿಟ್ಸಲ್ಲಿ ಅದು ರೆಡಿ ಆಗುತ್ತೆ. ಓಕೆನಾ? ಇದರ ಔಟ್ಪುಟ್ ಯಾವ ಥರ ಇದೆ ಅಂತೇಳಿ ತೋರಿಸ್ತೀನಿ ನೋಡಿ. ನೋಡಿ, ಇದು ಔಟ್ಪುಟ್ ಇವಾಗ ಬಂದಿದೆ, ಆಲ್ರೆಡಿ ರೆಡಿ ಆಗಿದೆ. ನಾನು ಪ್ಲೇ ಮಾಡಿ ನೋಡೋಣ ಯಾವ ಥರ ಇದೆ ಅಂತೇಳಿ.
ಹಲೋ ನಮಸ್ತೆ, welcome back to my YouTube channel. ನನ್ನ ಹೆಸರು ಅಬೂಬಕರ್ ಸಾದಿಕ್ ಅಂತ. ನಾನು ವಿಜಯನಗರದಲ್ಲಿ ಒಂದು ಸಣ್ಣ ಫುಟ್ಪಾತ್ ಅಂಗಡಿನ ಮಾಡಿ ನಡೆಸ್ತಾ ಇದ್ದೀನಿ. ಅದು ಡಾಲ್ ಇದೆ, ಫ್ಯಾನ್ಸಿ ಇದೆ, ಸಾಫ್ಟ್ ಟಾಯ್ಸ್ ಇದೆ, ಟಾಯ್ಸ್ ಇದೆ, ರಿಮೋಟ್ ಕಂಟ್ರೋಲ್ ಕಾರ್ಸ್ ಇದೆ. ಹಲೋ ನಮಸ್ತೆ, welcome back to my YouTube channel.
ಹಾಗಾದ್ರೆ ನಿಮ್ಗೆ ಗೊತ್ತಾಯ್ತು ಅಂತ ತಿಳ್ಕೊಳ್ತೇನೆ. ಇಷ್ಟು ಈಸಿಯಾಗಿ ಮಾಡ್ಬೋದು. ಯಾರು ಫೋಟೋ ಹಾಕಿದ್ರು ಮತ್ತೆ ನಿಮ್ದು ಯಾ ನಿಮ್ಗೆ ಯಾವ ಥರ ವಿಡಿಯೋ ಬೇಕೋ ಅದನ್ನು ಕ್ಲಿಕ್ ಮಾಡಿದ್ರೆ ಅದೇ ಥರ ಔಟ್ಪುಟ್ ಬರುತ್ತೆ. ಇಲ್ಲಿ ಇವಾಗ ನೀವು ಬಂದು ಕೆಳಗಡೆ ಪ್ರೊಫೈಲ್ ಚೆಕ್ ಮಾಡಿ, ಇದರಲ್ಲಿ ನೋಡಿ ನಂದು ಪ್ರೊಫೈಲ್ ತೋರಿಸ್ತಿದೆ ಅಬು ಅಂತೇಳಿ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಎಂಟುನೂರ ಅರವತ್ತೈದು ಕ್ರೆಡಿಟ್ ಅವೈಲೇಬಲ್ ಅಂತ ಹೇಳಿ ಇದೆ. ಇದು ನಿಮ್ಮ ಹತ್ರ ಕ್ರೆಡಿಟ್ ಇದ್ರೆ ಮಾತ್ರ ಈ ಥರ ನಿಮಗೆ ಎಡಿಟಿಂಗ್ ಎಲ್ಲ ಮಾಡೋಕ್ಕಾಗೋದು. ನನ್ನ ಹತ್ರ ಎಂಟುನೂರ ಎಂಬತ್ತು ಕ್ರೆಡಿಟ್ ಸ್ಕೋರ್ ಇತ್ತು. ಇವಾಗ ಇಲ್ಲಿ ನಾನು ಇದು ಯಾವ ಥರ ಮಾಡಿರೋದು ಅಂತ ಹೇಳಿದ್ರೆ, ನಾನು ಆ್ಯಕ್ಚುಲಿ ಫ್ರೀಯಾಗಿ ಮಾಡಿರೋದು ಪ್ರೋಮೋ ಕೋಡನ್ನು ಯೂಸ್ ಮಾಡಿ. ಇಲ್ಲಿ ಪ್ರೋಮೋ ಕೋಡ್ ಅಂತ ಬರುತ್ತೆ. ಇಲ್ಲಿ ಇದು ಪ್ರೋಮೋ ಕೋಡ್ ಯಾವ ಥರ ಯೂಸ್ ಮಾಡೋದು, ಫ್ರೀಯಾಗಿ ಹೇಗೆ ಪ್ರೋಮೋ ಕೋಡ್ ಸಿಗುತ್ತೆ ಅಂತ ಹೇಳಿ ಬೇಕಂದರೆ ಇನ್ನೊಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಅದು ಸ್ವಲ್ಪ ಟೈಮ್ ತಗೊಳುತ್ತೆ, ಅದಕ್ಕೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ. ನಾನು ಇದರಲ್ಲಿ ಎಂಟುನೂರ ಎಂಬತ್ತು ಪ್ರೋಮೋ ಕೋಡಿಂದ ಆ ಕಾಯಿನ್ಸನ್ನು ಜನರೇಟ್ ಮಾಡಿದ್ದೆ, ಕ್ರೆಡಿಟನ್ನು, ಕ್ರೆಡಿಟ್ ಸ್ಕೋರು. ಒಂದು ರೂಪಾಯಿ ಕೂಡ ಹಣ ಕೊಟ್ಟು ಮಾಡಿರೋದಲ್ಲ, ಫ್ರೀಯಾಗಿ ನನಗೆ ಸಿಕ್ಕಿರೋದು. ಅದು ಹೇಗೆ ಅಂತ ಬೇಕಂದರೆ ನೀವು ಕಮೆಂಟ್ ಮಾಡಿ, ಅದು ಯಾವ ಥರ ಫ್ರೀಯಾಗಿ ಕ್ರೆಡಿಟ್ ಗಳಿಸುವುದು ಅಂತೇಳಿ ಕಮೆಂಟ್ ಮಾಡಿ, ನಾನು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಹಾಗಾದರೆ thank you for watching. Bye.
Hello ನಮಸ್ತೆ, welcome back to my YouTube channel. ನನ್ನ ಹೆಸರು ಅಬೂಬಕರ್ ಸಾದಿಕ್ ಅಂತ. ನಾನು ವಿಜಯನಗರದಲ್ಲಿ ಒಂದು ಸಣ್ಣ ಫುಟ್ಪಾತ್ ಅಂಗಡಿನ ಮಾಡಿ ನಡೆಸ್ತಾ ಇದ್ದೀನಿ. ಅದು ಡಾಲ್ ಇದೆ, ಫ್ಯಾನ್ಸಿ ಇದೆ, ಸಾಫ್ಟ್ ಟಾಯ್ಸ್ ಇದೆ, ಟಾಯ್ಸ್ ಇದೆ, ರಿಮೋಟ್ ಕಂಟ್ರೋಲ್ ಕಾರ್ಸ್ ಇದೆ.